ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ನ ನವರಸ ನಾಯಕ ಹಾಗೂ ರಾಜ್ಯಸಭಾ ಸದಸ್ಯ ಜಗ್ಗೇಶ್ ಅವರ ಲವ್ ಸ್ಟೋರಿ ಎಲ್ಲರಿಗೂ ಗೊತ್ತಿದೆ. ಪರಿಮಳ ಅವರನ್ನ ವಿವಾಹವಾದ ವಿಚಾರದ ಬಗ್ಗೆ ಅವರು ಹಲವು ವೇದಿಕೆಗಳಲ್ಲಿ ಮಾತನಾಡಿದ್ದಾರೆ. ಆದರೆ ಅವರ ಮದುವೆಗೆ ಖರ್ಚಾಗಿದ್ದೆಷ್ಟು ಎಂದು ಸ್ವಾರಸ್ಯಕರ ವಿಚಾರ ಅಷ್ಟಾಗಿ ಯಾರಿಗೂ ಗೊತ್ತಿರಲಿಲ್ಲ. ಇಂದು ಅವರ ವಿವಾಹ ವಾರ್ಷಿಕೋತ್ಸವ ಪ್ರಯುಕ್ತ ಈ ವಿಚಾರವನ್ನ ಜಗ್ಗೇಶ್ ರಿವೀಲ್ ಮಾಡಿದ್ದಾರೆ. ಎಷ್ಟಕ್ಕೂ ಜಗ್ಗೇಶ್ ಅವರ ಮದುವೆಗೆ ಆದ ಖರ್ಚೆಷ್ಟು ಎಂದು ತಿಳಿದರೆ ನೀವಂತೂ ಶಾಕ್ ಆಗೋದು ಗ್ಯಾರಂಟಿ. ಈಗೆಲ್ಲ ಮದುವೆ ಅಂದ್ರೆ ತಮಾಷೆಯ ಮಾತಲ್ಲ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಎನ್ನುವ ಗಾದೆಯಂತೆ ಇದು ಅಷ್ಟು ಸುಲಭವಲ್ಲ. ಮದುವೆ ಅಂದಾಕ್ಷಣ ಎಷ್ಟೆಲ್ಲ ಖರ್ಚು, ಅಬ್ಬಬ್ಬ ಹೇಗಪ್ಪ ನಿಭಾಯಿಸೋದು ಅಂತ ತಲೆ ಮೇಲೆ ಕೈ ಇಟ್ಕೋತಾರೆ ಜನ. ಸ್ಥಿತಿವಂತರಂತೂ ಕೋಟಿ ಕೋಟಿ ಸುರಿದು ಅದ್ದೂರಿ ಮದುವೆ ಆಗ್ತಾರೆ. ಇನ್ನು ಕೆಲವರು ಬಡವ ನೀನು ಇಟ್ಟಂಗಿರು ಅನ್ಕೊಂಡು ಇರೋದ್ರಲ್ಲೇ ಸಿಂಪಲ್ ಆಗಿ ಮದುವೆ ಮಾಡ್ತಾರೆ. ಮತ್ತೆ ಕೆಲವರು ಮೈ ತುಂಬಾ ಸಾಲ ಮಾಡ್ಕೊಂಡು ಮದುವೆ ಹಸೆಮಣೆ ಏರ್ತಾರೆ. ಆದ್ರೆ ನಟ ಜಗ್ಗೇಶ್ ಅವರ ಮದುವೆ ಹೇಗಾಯ್ತು ಎಂಬ ಕುತೂಹಲಕಾರಿ ವಿಚಾರಗಳನ್ನ ರಿವೀಲ್ ಮಾಡಿದ್ದಾರೆ. ಅಂದ ಹಾಗೆ ನಟ ಜಗ್ಗೇಶ್ ಹಾಗೂ ಪರಿಮಳ ಅವರ ವಿವಾಹವು 1984ರಲ್ಲಿ ನೆರವೇರಿದೆ. ಇಂದು ಅವರು ತಮ್ಮ 41ನೇ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದ್ದಾರೆ. ಈ ಹಿನ್ನೆಲೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ಫೋಟೋಗಳನ್ನ ಹಂಚಿಕೊಂಡಿರುವ ಜಗ್ಗೇಶ್ ಅವರು ತಮ್ಮ ಮದುವೆ ಕುರಿತಾದ ಅಚ್ಚರಿ ಸಂಗತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಅವರ ಮದುವೆ ಆದ ಖರ್ಚಿನ ವಿಚಾರವೇ ಟ್ವಿಸ್ಟ್ ನೀಡುತ್ತೆ. ತಾಳಿ ಕಟ್ಟಿದ ಶುಭ ವೇಳೆಗೆ ಇಂದು 41 ವರ್ಷ. 1984ರಲ್ಲಿ ಈ ದಿನ 9 ಗಂಟೆ ಶುಭ ಮುಹೂರ್ತದಲ್ಲಿ ರಾಯರ ಗ್ರಂಥದ ನಾಮಾಂಕಿತೆ ಪರಿಮಳ ಅವರಿಗೆ ತಾಳಿ ಕಟ್ಟಿದ ಕ್ಷಣ ಎಂದು ಜಗ್ಗೇಶ್ ಅವರು ತಮ್ಮ ಮದುವೆಯಾದ ದಿನವನ್ನು ಮೆಲುಕು ಹಾಕಿದ್ದಾರೆ. ಕೇವಲ 4 ಜನ ಸ್ನೇಹಿತರೇ ಜನಸಾಗರ ಎಂದು ಹಾಸ್ಯವಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಮದುವೆಗೆ ಖರ್ಚಾಗಿದ್ದು 750 ರೂಪಾಯಿ, ಅದು ಕೂಡ ಸ್ವಂತದ್ದಲ್ಲ, ಸಾಲ ಎಂದು ಆ ದಿನಗಳನ್ನು ನೆನೆದಿದ್ದಾರೆ ಜಗ್ಗೇಶ್. ಮದುವೆ ಊಟದ ವ್ಯವಸ್ಥೆ 2 ಪ್ಲೇಟ್ ಪೂರಿ ಹಾಗೂ 2 ಕಾಫಿ ಎಂದಿದ್ದಾರೆ. ಮುಂದೆ ನಡೆದ ಎಲ್ಲ ಪವಾಡ ರಾಯರ ಕೃಪೆಯಿಂದ ಎಂದು ಸ್ಮರಿಸಿದ್ದಾರೆ. ಶುದ್ಧವಿದ್ದವ ಗೆದ್ದವ ಎನ್ನುವ ಮೂಲಕ ಜಗ್ಗೇಶ್ ಅವರು ತಮ್ಮ ವೈವಾಹಿಕ ಜೀವನದ ಪುಟಗಳನ್ನ ತೆರೆದಿದ್ದಾರೆ. ಜಗ್ಗೇಶ್ ಅವರು ಸ್ಯಾಂಡಲ್ವುಡ್ನ ಹಾಸ್ಯ ನಟರಾಗಿ ಖ್ಯಾತಿ ಗಳಿಸಿದ್ದಾರೆ. ಈ ಕಾರಣದಿಂದಲೇ ಅವರನ್ನು ನವರಸ ನಾಯಕ ಎಂದು ಕರೆಯಲಾಗುತ್ತದೆ. ತಮ್ಮ ಲವ್ ಸ್ಟೋರಿ, ವಿವಾಹ, ಚಿತ್ರರಂಗದಲ್ಲಿನ ಅವರ ಜರ್ನಿ ಎಲ್ಲವನ್ನೂ ಅವರು ವೇದಿಕೆಗಳಲ್ಲಿ ಹಂಚಿಕೊಂಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅವರು ರಾಜಕೀಯದ ಕಡೆಗೆ ಮುಖ ಮಾಡಿ ಬಿಜೆಪಿ ಪಕ್ಷದಿಂದ ರಾಜ್ಯಸಭಾ ಸಂಸದರು ಆಗಿದ್ದಾರೆ. ಇದರೊಂದಿಗೆ ರಿಯಾಲಿಟಿ ಶೋಗಳ ತೀರ್ಪುಗಾರರಾಗಿಯೂ ಜಗ್ಗೇಶ್ ಮಿಂಚಿದ್ದಾರೆ. ಸ್ನೇಹಿತರೆ, ಈ ಜೋಡಿಗೆ ನಾವು ಕೂಡ ಶುಭ ಹಾರೈಸೋಣ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.